ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಯಾರ್ಯಾರು ನಮ್ಮ ಚಾನಲ್ ನೋಡಿ ಕಲಿತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ವಿಡಿಯೋದಲ್ಲಿ ನಾನು ಏನಪ್ಪ ಒಂದು ಮೈಸೂರು ಸಿಲ್ಕ್ ಸ್ಯಾರಿಗೆ ಸಿಂಪಲಾಗಿ ವರ್ಕ್ ಹಾಕ್ತಾ ಇದ್ದೀನಿ. ಇದರಲ್ಲಿ ಸಿಲ್ವರ್ ಕಲರ್ ಜರಿ ಬಂದಿದೆ. ಆ ಸಿಲ್ವರ್ ಕಲರ್ ಜರಿನ ಯೂಸ್ ಮಾಡಿ ನಾನು ಸಿಂಪಲಾಗಿ ಒಂದು ವರ್ಕ್ ಹಾಕ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ವರ್ಕ್ ಹಾಕೊಡಿ ಅಂತ ತುಂಬ ಜನ ಕೇಳ್ತಾರೆ. ಜಸ್ಟ್ ಟೂ ಹಂಡ್ರೆಡ್ಗೆ ಹಾಕೊಡಿ, ಒನ್ ಏಯ್ಟಿಗೆ ಹಾಕೊಡಿ ಅಂತ ಕೇಳ್ತಾರೆ. ಆ ಥರ ಕೇಳಿದಾಗ ನಾವು ಏನು ಮಾಡಬೇಕು ಮತ್ತು ಯಾವ ರೀತಿಯಾಗಿ ಡಿಸೈನ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ನೀವು ಕೂಡ ಈ ರೀತಿಯಾದ ಡಿಸೈನ್ಸ್ನ ಕಸ್ಟಮರ್ಗೆ ಹಾಕ್ಕೊಡಿ ಮತ್ತು ಕಸ್ಟಮರ್ಗೆ ಹೆಚ್ಚಿನ ಬ್ಲೌಸ್ನ ಹೊಲಿಯೋಕ್ಕೆ ನಿಮಗೆ ಆರ್ಡರ್ಸು ಸಿಗುತ್ತೆ, ಓಕೆನಾ? ಆಮೇಲೆ ನಾನು ಇವಾಗ ನೆಕ್ಸ್ಟು ತುಂಬ ಡಿಸೈನ್ಸ್ನ ನಾನು ಮಾಡಿದ್ದೀನಿ, ಅದನ್ನು ನೆಕ್ಸ್ಟು ತೋರಿಸ್ತೀನಿ. ಇವಾಗ ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಹಾಕೋದಂದರೆ ತುಂಬ ಕಷ್ಟ, ಯಾಕಂದರೆ ಮೈಸೂರು ಸಿಲ್ಕ್ ಸ್ಯಾರಿ ತುಂಬ ತೆಳು ಇರುತ್ತೆ. ತೆಳು ಇರೋದ್ರಿಂದ ಸ್ಯಾರಿ ನಾವು ವರ್ಕ್ ಹಾಕಬೇಕಾದ್ರೆ ಅದು ಬಟ್ಟೆ ಓಪನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ಓಪನ್ ಓಪನ್ ಥರ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಆಗಿದ್ದಾಗ ನಾವು ಯಾವ ರೀತಿಯಾಗಿ ವರ್ಕ್ ಹಾಕಬೇಕು ಅಂತಂದರೆ ಬಟ್ಟೆನ ಜಾಸ್ತಿ ಎಕ್ಸ್ಟೆಂಡ್ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಏನಪ್ಪ ನೀಟಾಗಿ ಸ್ಟಿಫಾಗಿ ಬಟ್ಟೆ ಕೂರೋ ಥರ ಮಾತ್ರ ನಾವು ಏನೋ ವರ್ಕ್ ಹಾಕಬೇಕು. ಅದನ್ನು ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಕ್ಯಾನ್ವಾಸ್ನ ಸಿಂಗಲ್ ಕ್ಯಾನ್ವಾಸ್ ಹಾಕೊಂಡಿರ್ತೀರಲ್ವ ಕೆಳಗಡೆ ಪೇಪರ್ ಕ್ಯಾನ್ವಾಸ್ನ, ಅದನ್ನ ಬಟ್ಟೆ ತೆಳು ಇದ್ದಾಗ ಡಬಲ್ ಕ್ಯಾನ್ವಾಸ್ ಯೂಸ್ ಮಾಡಿಕೊಂಡ್ರು ಮಾಡ್ಕೊಳ್ಳಿ. ಮತ್ತು ನೀಡಲ್ನ ವೈಟ್ ಕಲರ್ನ ಯೂಸ್ ಮಾಡಿ, ಗೋಲ್ಡ್ ಕಲರ್ದು ಯೂಸ್ ಮಾಡಬಾರ್ದು. ವೈಟ್ ಕಲರ್ ನೀಡಲ್ ಯೂಸ್ ಮಾಡಿ. ಯಾಕೆ ವೈಟ್ ಕಲರ್ ನೀಡಲ್ನ ಯೂಸ್ ಮಾಡಬೇಕು, ಗೋಲ್ಡ್ ಕಲರ್ ನೀಡಲ್ನ ಯೂಸ್ ಮಾಡಬಾರ್ದು ಅಂದರೆ, ಗೋಲ್ಡ್ ಕಲರ್ ನೀಡಲು ತುಂಬ ಗಟ್ಟಿ ಇದ್ದರೂ ಬಟ್ಟೆ ಒಳಗಡೆ ನುಗ್ಗೋ ಚಾನ್ಸಸ್ಸಿಂದ ಅದು ತುಂಬ ಶಾರ್ಪ್ ಇರುತ್ತೆ. ಅದು ಶಾರ್ಪ್ ಇರೋದ್ರಿಂದ ಏನಾಯ್ತದೆ ಅಂದರೆ ನಾವು ವರ್ಕ್ ಹಾಕಿದ್ರೆ ನಾವು ವರ್ಕ್ ಹಾಕ್ದಾಗ ಏನಾಯ್ತದೆ ಅಂತಂದರೆ ಅದು ಬಟ್ಟೆ ಓಪನ್ ಆಗೋ ಚಾನ್ಸಸ್, ಅದೇ ಓಪನ್ ಓಪನ್ ಥರ ಆಗುತ್ತೆ ಅಂತ ತುಂಬ ಜನ ಕೇಳ್ತೀರಲ್ವಾ, ಆ ಥರ ಓಪನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಾನು, ಆ ಥರ ಬಟ್ಟೆ ಓಪನ್ ಆಗಬಾರ್ದು, ನೀಟಾಗಿ ಚೆನ್ನಾಗಿರಬೇಕು ಅಂದರೆ ನೀಡಲ್ನು ಸ್ವಲ್ಪ ಚೇಂಜ್ ಮಾಡ್ಕೋತಾ ಇರಿ. ವೈಟ್ ನೀಡಲು ಮತ್ತು ನೆಕ್ಸ್ಟು ಗೋಲ್ಡ್ ಕಲರ್ ನೀಡಲ್ ಎರಡು ತಂದಿಟ್ಕೊಂಡಿರಿ. ಆವಾಗ ನಿಮಗೆ ಏನಾಗುತ್ತೆ, ಈಸಿ ಆಗುತ್ತೆ. ಬಟ್ಟೆ ತೆಳು ಇದ್ದಾಗ ವೈಟ್ ಕಲರ್ ಹಾಕ್ಕೊಳ್ಳಿ, ನಾರ್ಮಲಾಗಿ ಬ್ಲೌಸು ಬರುತ್ತಲ್ಲ ಆ ಬ್ಲೌಸಸ್ಗೆಲ್ಲ ಗೋಲ್ಡ್ ಕಲರ್ ಹಾಕ್ಕೊಳ್ಳಿ. ಮತ್ತು ತುಂಬ ಜನ ಹೇಳ್ತಾ ಇರ್ತೀರ ವೈಟ್ ಕಲರ್ ದಾರ ಮೇಲೆ ಬರ್ತಾ ಇರುತ್ತೆ ಅಂತ. ಬಾಬಿನ್ ಕೇಸಲ್ಲಿರುವ ಬಾಬಿನ್ ಕೇಸಲ್ಲಿ ಸ್ವಲ್ಪ ನಟ್ನ ಟೈಟ್ ಮಾಡ್ಕೊಳ್ಳಿ, ಟೆನ್ಷನಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ದಾರ ಈಸಿಯಾಗಿ ಬರ್ತಾ ಬರದೇ ಇರುವಾಗ ಆ ಥರ ಆಗುತ್ತೆ. ದಾರ ಈಸಿಯಾಗಿ ಬಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ? ನೋಡಿ, ಇವಾಗ ನಾನು ಸಿಲ್ವರ್ ಕಲರ್ ಜರಿನೇ ಯೂಸ್ ಮಾಡಿ ವರ್ಕ್ ಹಾಕ್ತಾಯಿದ್ದೀನಿ. ಸಿಲ್ವರ್ ಕಲರ್ ಜರಿ ಬಿಟ್ಟರೆ ಇನ್ಯಾವುದು ಕಲರ್ ಥ್ರೆಡ್ನ ನಾನು ಯೂಸ್ ಮಾಡ್ತಾಯಿಲ್ಲ. ಸಿಲ್ವರ್ ಕಲರ್ ಜರಿ ಅಷ್ಟೇ ನಾನು ಯೂಸ್ ಮಾಡ್ತಾ ಇರೋದು, ಬೇರೆ ಸಿಲ್ಕ್ ಥ್ರೆಡ್ ಯಾವುದನ್ನೂ ಯೂಸ್ ಮಾಡ್ತಾಯಿಲ್ಲ. ಯಾಕಂದರೆ ಅವ್ರಿಗೆ ಫಾರ್ಟಿ ಏಯ್ಟ್ ಎಬೋ ಆಗಿದೆ, ನಲವತ್ತೆಂಟು ವರ್ಷ ಮೇಲ್ಪಟ್ಟಿದ್ದಾರೆ, ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ. ಜಸ್ಟ್ ದಾರದಲ್ಲಿ ಮಾತ್ರ ವರ್ಕ್ ಹಾಕಬೇಕು ಅಂತ ಕಸ್ಟಮರ್ ಏನು ಹೇಳ್ತಾರೋ ಅದರಂತೆ ನಾವು ಮಾಡಬೇಕಾಗುತ್ತೆ. ಏನೇ ನಾವು ಚೇಂಜಸ್ ಮಾಡೋದಾದರೂ ಅದೇ ಥರನೇ ಮಾಡಬೇಕಾಗುತ್ತೆ.
ನನಗೂ ತುಂಬಾ ಇಷ್ಟ ಆಯಿತು, ಯಾಕಂದರೆ ಡಿಸೈನ್ ಅಷ್ಟೇ ಚೆನ್ನಾಗಿ ಬರ್ತಾಯಿತ್ತು. ಎರಡು ಏನಪ್ಪ ಇದು ಲೀಫ್ ಬರುತ್ತೆ, ಇದೊಂಥರ ಡಿಫ್ರೆಂಟ್ ಆಗಿದೆ ಡಿಸೈನು. ನೀವು ಎಲ್ಲೂ ಅಂದರೆ ಮ್ಯಾನ್ಯಲ್ ಎಂಬ್ರಾಯ್ಡ್ರಲ್ಲಿ ಈ ಥರ ಹಾಕಿರೋದನ್ನ ನೋಡಿರಲ್ಲ. ತುಂಬ ಡಿಸೈನ್ನ ನಾನು ಅದೇ ಥರನೇ ತುಂಬ ಡಿಸೈನ್ಸ್ನ ಹಾಕಿದ್ದೀನಿ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಅವ್ರದ್ದು ಇವಾಗ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಆಮೇಲೆ ಟ್ರೇಸಿಂಗ್ದು ಸ್ವಲ್ಪ ವೀಡಿಯೋ ಮಾಡಿ ಅಂತ ಹೇಳಿದ್ದೀರಾ, ಅದು ಎರಡು ಮೊಬೈಲ್ ಇರಬೇಕು. ಯಾಕಂದರೆ ನಾನು ಶೂಟಿಂಗ್ ಅಂತ ಒಂದು ಮೊಬೈಲ್ ಇರಬೇಕು, ಮತ್ತು ಟ್ರೇಸಿಂಗ್ ಯಾವ ಥರ ಮಾಡ್ತಾಯಿದ್ದೀನಿ ಫೋನ್ ಮುಖಾಂತರ ಅಂತ ತೋರ್ಸೋಕೆ ಒಂದು ಫೋನ್ ಇರಬೇಕು. ಫೋನು ಇನ್ನೊಂದು ಫೋನ್ ಮನೇಲಿ ಇದ್ದಾಗ ನಾನು ವೀಡಿಯೋ ಮಾಡೇ ಮಾಡ್ತೀನಿ. ಟ್ರೇಸಿಂಗ್ ಮೆಥಡ್ ನಾನು ನಿಮ್ಗೆ ತೋರಿಸ್ಕೊಟ್ಟೆ ತೋರಿಸ್ಕೊಡ್ತೀನಿ, ಓಪನಾಗಿ ಎಲ್ಲನೂ ಸೀಕ್ರೆಟೆಲ್ಲ ಹೇಳ್ಕೊಡ್ತೀನಿ, ಓಕೆನಾ? ಯಾಕಂದರೆ ಇವಾಗ ನಾನು ಸ್ವಲ್ಪ ಟ್ರಿಕ್ಸ್ನ ಹೇಳ್ತೀನಿ, ಟ್ರೇಸಿಂಗ್ ಮಾಡಬೇಕಾದ್ರೆ ಏನು ಏನು ಮಾಡಬೇಕು ಅಂತ ನಾನು ಸ್ವಲ್ಪ ಟ್ರಿಕ್ಸ್ನ ಹೇಳ್ಕೊಡ್ತೀನಿ, ಯಾವ್ಯಾವ ರೀತಿಯಾಗಿ ಮಾಡಬೇಕು ಏನೇನು ಅಂತ ಸ್ವಲ್ಪ ಟ್ರಿಕ್ಸ್ನ ಹೇಳ್ಕೊಡ್ತೀನಿ. ಏನೇನು ಮಾಡಬೇಕು ಅಂತ ನಾನು ಕೆಲವೊಂದು ಟ್ರಿಕ್ಸ್ಗಳನ್ನ ಹೇಳ್ಕೊಡ್ತೀನಿ, ಟ್ರೇಸಿಂಗ್ ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂತ. ಇವಾಗ ನಿಮ್ಮ ನೀವೇನು ಮಾಡಿ ಗೊತ್ತಾ, ಫಸ್ಟು ನಿಮಗೆ ಡಿಸೈನ್ಸ್ ಎಲ್ಲ ಬೇಕು ಅಂತಂದರೆ, ಡಿಸೈನ್ಸ್ ಬೇಕಾದಾಗಿದ್ದರೆ ಪಿಂಟ್ರೆಸ್ಟ್ ಆ್ಯಪ್ನ ಡೌನ್ಲೋಡ್ ಮಾಡಬೇಕು. ಆಲ್ಮೋಸ್ಟು ಟೈಲರ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಇವೆಲ್ಲ ಮಾಡೋರೆಲ್ಲ ಪಿಂಟ್ರೆಸ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೇ ಇರ್ತಾರೆ. ಯಾಕಂದರೆ ಪಿಂಟ್ರೆಸ್ಟ್ ಆ್ಯಪಲ್ಲಿ ಎಲ್ಲ ಥರ ಡಿಸೈನ್ಸ್ ಆಗಿರ್ಬೋದು, ಮತ್ತು ಫ್ಯಾಷನಬಲ್ ಆಗಿ ಏನು ಬೇಕು ಎಲ್ಲ ಥರದ್ದು ಸಿಗುತ್ತೆ. ಬರೀ ಟೈಲರಿಂಗ್ ಪರ್ಪಸ್ ಅಂತಲ್ಲ, ಪ್ರತಿಯೊಂದು ಡಿಸೈನು ಕೂಡ ಅದರಲ್ಲಿ ಸಿಗುತ್ತೆ. ಫಸ್ಟು ನೀವು ಪಿಂಟ್ರೆಸ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಯಾವ ಡಿಸೈನ್ ಆದರೂ ಅದರಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ನಾವು. ನೆಕ್ಸ್ಟ್ ನಾವೇನು ಮಾಡಬೇಕು ಅಂತ ಅಂದರೆ, ಟ್ರೇಸಿಂಗ್ ಪೇಪರ್ ಅಂತ ಆ್ಯಪ್ ಬರುತ್ತೆ. ಆ ಟ್ರೇಸಿಂಗ್ ಪೇಪರನ್ನು ಆ್ಯಪ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕು, ಓಕೆನಾ? ಟ್ರೇಸಿಂಗ್ ಪೇಪರನ್ನು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಆ ಟ್ರೇಸಿಂಗ್ ಪೇಪರನ್ನು ಆ್ಯಪ್ನ ಯಾವ ಥರ ಯೂಸ್ ಮಾಡಬೇಕು ಅಂದರೆ, ಅದಕ್ಕೆ ಫಸ್ಟು ನಾವು ಇಮೇಜ್ ಕೇಳುತ್ತೆ ಅಲ್ಲಿ, ಏನಪ್ಪ ಇಮೇಜ್ ಯಾವುದು ಯಾವುದನ್ನು ನೀವು ಹೇಳಿ ಟ್ರೇ ಟ್ರೇಸ್ ಮಾಡ್ಕೊಳ್ಳೋಕ್ಕೆ ಇದು ಮಾಡ್ತಾ ಇರ್ತೀರಾ ಅಂತ ಅಲ್ಲಿಗೆ ಹೋಗಿ ನಾವು ಇಮೇಜ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಆ ಟ್ರೇಸಿಂಗ್ ಪೇಪರ್ ಆ್ಯಪ್ಗೆ ಏನು ಮಾಡಬೇಕು ಅಂದರೆ, ಅದಕ್ಕೆ ನಾವು ಎಷ್ಟು ಎನ್ಲಾರ್ಜ್ಮೆಂಟಲ್ಲಿ ಬೇಕು ಡಿಸೈನು ಅಂದರೆ, ಸ್ಮಾಲ್ ಸೈಜಲ್ಲಿ ಬೇಕಾ, ಇಲ್ಲಿ ಬಿಗ್ ಸೈಜಲ್ಲಿ ಬೇಕಾ, ಮೀಡಿಯಮ್ ಸೈಜಲ್ಲಿ ಬೇಕಾ, ಯಾವ ಸೈಜ್ ಬೇಕು ಆ ಸೈಜ್ಗೆ ನೀವು ಅದನ್ನ ಸೆಟ್ ಮಾಡ್ಕೋಬೇಕು. ಆ ಸೈಜ್ಗೆ ಅದನ್ನ ಸೆಟ್ ಮಾಡ್ಕೊಂಡಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಆ ಸೈಜ್ಗೆ ನೀವು ಆ ಇಮೇಜ್ನ ಸೆಟ್ ಮಾಡ್ಕೊಂಡಾದಮೇಲೆ ಏನು ಮಾಡಬೇಕು ಅಂತಂದರೆ, ಅಲ್ಲಿ ಫಸ್ಟು ಬ್ರೈಟ್ನೆಸ್ ಕೇಳ ಬ್ರೈ ಸೈಡಲ್ಲಿ ಆಪ್ಷನ್ಸ್ ಇರುತ್ತೆ, ಬ್ರೈಟ್ನೆಸ್ಸು ಮತ್ತು ನೆಕ್ಸ್ಟು ಏನಪ್ಪ ಎನ್ಲಾರ್ಜ್ಮೆಂಟು, ರೊಟೇಷನು, ಮಿರರು ಮತ್ತು ಲಾಕು, ಈ ಥರ ಆಪ್ಷನ್ಸ್ ಇರುತ್ತೆ. ನೀವು ಒಂದು ಸೈಜ್ಗೆ ನೀವು ಫಿಕ್ಸ್ ಮಾಡ್ಕೊಂಡಾದಮೇಲೆ ಏನು ಇದನ್ನು ಇಮೇಜ್ನ ಫಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸೈಜ್ಗೆ ಅಂತ ನೀವೇನು ಮಾಡಬೇಕು ಅಂತಂದರೆ, ಏನಪ್ಪ ಅದನ್ನು ಏನಪ್ಪ ಲಾ ಬ್ರೈಟ್ನೆಸ್ ಜಾಸ್ತಿ ಕೊಟ್ಕೋಬೇಕು. ಯಾಕಂದರೆ ಬಟ್ಟೆ ಬಟ್ಟೆಯಿಂದ ಬಟ್ಟೆ ಕೆಳಗಡೆ ನಾವು ಫೋನ್ ಇಟ್ಕೊಂಡಾಗ ಅದು ಟ್ರಾನ್ ಟ್ರಾನ್ಸ್ಪರೆಂಟಾಗಿ ಕಾಣಬೇಕು. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಫೋನ್ನ ಬಟ್ಟೆ ಕೆಳಗಡೆ ಇಟ್ಕೋಬೇಕು. ಬಟ್ಟೆ ಕೆಳಗಡೆ ಇಟ್ಕೊಂಡಾಗ ಅದು ನಮಗೆ ಹೈಲೈಟಾಗಿ ಕಾಣಿಸ್ಬೇಕು ಅಂದರೆ ಬ್ರೈಟ್ನೆಸ್ನ ಜಾಸ್ತಿ ಕೊಡಬೇಕು. ಏನು ಫೋನಲ್ಲಿ ಬ್ರೈಟ್ನೆಸ್ನ ಜಾಸ್ತಿ ಕೊಡಬೇಕು. ಫೋನಲ್ಲಿ ಬ್ರೈಟ್ನೆಸ್ ಜಾಸ್ತಿ ಕೊಟ್ಟಾಗ ನಾವು ಅದನ್ನ ಏನು ಮಾಡಬೇಕು, ಲಾ ಮಿರರ್ ಅಂದರೆ ಇವಾಗ ಲೆಫ್ಟ್ ಸೈಡ್ ಮಾಡ್ತಾಯಿದ್ದೀರಾ ಇಲ್ಲ ರೈಟ್ ಸೈಡ್ ಮಾಡ್ತಾಯಿದ್ದೀರಾ, ನೀವು ಸೆಲೆಕ್ಟ್ ಮಾಡಿರುವಂಥ ಡಿಸೈನು ರೈಟ್ ಸೈಡ್ಗಿದೆ, ನೀವು ಇವಾಗ ಟ್ರೇಸ್ ಮಾಡಬೇಕಾಗಿರೋದು ಲೆಫ್ಟ್ ಸೈಡ್ಗೆ ಅಂದರೆ ಅಲ್ಲಿ ಮಿರರ್ ಅನ್ನೋ ಆಪ್ಷನ್ ಇರುತ್ತೆ. ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಅದು ರೈಟು ಲೆಫ್ಟ್ಗೆ ರೊಟೇಷನ್ ಮಾಡುತ್ತೆ, ಓಕೆನಾ? ರೊಟೇಷನ್ ಕೂಡ ಇರುತ್ತೆ, ಅದು ನೀವು ಮಾಡ್ಕೋಬೋದು ಬೇಕಾದರೆ. ಎಲ್ಲ ಫಿಕ್ಸ್ ರೊಟೇಷನು ಆಯಿತು, ಮತ್ತು ಲೈಟು ಡಾರ್ಕು ಎಲ್ಲ ಕಾ ಸೆಲೆಕ್ಟ್ ಮಾಡಾಯಿತು. ಇವಾಗ ಅದನ್ನು ನಾವು ಬಟ್ಟೆ ಕೆಳಗಡೆ ಇಟ್ಕೊಂಡು ಏನೋ ಡ್ರಾ ಮಾಡಬೇಕು. ಇವಾಗ ಸ್ಕ್ರೀನ್ ಟಚ್ ಮೊಬೈಲು ಅಂತಂದರೆ, ಸ್ಕ್ರೀನ್ ಟಚ್ ಅಂದರೆ ನಾವು ಟಚ್ ಮಾಡಿದಕ್ಕೆ ಫೋನು ಆಪ್ರೇಟ್ ಆಗುತ್ತೆ.
ಈಗ ನಾವು ಅದನ್ನು ಇಮೇಜ ನಾವು ಬ್ರೈಟ್ನೆಸ್ ಬೇಕೋ ಇಲ್ಲ ಡಾರ್ಕ್ ಬೇಕೋ ಲೈಟ್ ಬೇಕೋ ಇಲ್ಲ ಎನ್ಲಾರ್ಜ್ ಬೇಕೋ ಮೀಡಿಯಮ್ ಸೈಜ್ ಬೇಕೋ ಎಲ್ಲ ಸೈಜ್ಗೂ ಆ ಇಮೇಜ್ನ ಕೂಡಿಸ್ಕೊಂಡಿದ್ದೀವಿ. ಈಗ ನಾವು ಆ ಬಟ್ಟೆ ಕೆಳಗಡೆ ಕೂತ್ಕೊಂಡು ಅದ್ರ ಮೇಲೆ ಕೈ ಇಡಲೇಬೇಕು. ಬಟ್ಟೆ ಕೆಳಗಡೆ ಇಟ್ಕೊಂಡ್ಮೇಲೆ ಫೋನ್ ಮೇಲೆ ಕೈ ಇಡಲೇಬೇಕು. ಆಮೇಲೆ ನೆಕ್ಸ್ಟು ಅದನ್ನ ಪೆನ್ನಲ್ಲಿ ನಾವು ಅದೇ ಪೆನ್ಸಿಲ್ ವೈಟ್ ಕಲರ್ ಪೆನ್ಸಿಲ್ ಬರುತ್ತಲ್ಲ ಅದರಲ್ಲಿ ಡ್ರಾ ಮಾಡ್ಕೋಬೇಕು. ಆ ಇಮೇಜ್ ಯಾವ ಥರ ಇರುತ್ತೋ ಆ ಥರ ಆ ಥರ ನಾವು ಮಾಡ್ಕೋಬೇಕಾದಾಗ ಏನಾಗುತ್ತೆ, ಆ ಇಮೇಜು ಅಲ್ಲಾಡಿ ಅಲ್ಲಾಡುತ್ತೆ, ಆ ಕಡೆ ಈ ಕಡೆ ಜಗ್ಗಾಡುತ್ತೆ. ಒಂದು ಇಮೇಜ್ ಚೆನ್ನಾಗಿ ಬರುತ್ತೆ, ಇನ್ನೊಂದು ಇಮೇಜ್ ಸಣ್ಣದಾಗಿ ಬರುತ್ತೆ. ಆ ಥರ ಬರೋದಾದರೆ ನಾವು ಮಾಡೋಕ್ಕೆ ಆಗಲ್ಲ. ಆ ಥರ ಸಿಚುಯೇಷನ್ನ ನಾವು ಫೇಸ್ ಮಾಡಬೇಕಾದಾಗ ನಾವು ಏನು ಆಪ್ಷನ್ನ ಯೂಸ್ ಮಾಡಬೇಕು ಅಂದರೆ ಆ ಆ್ಯಪ್ ಅದರಲ್ಲಿ ಆ ಆ್ಯಪಲ್ಲಿ ಲಾಕ್ ಅನ್ನೋ ಆಪ್ಷನ್ ಇರುತ್ತೆ. ಅಂದರೆ ನಾವು ಇಮೇಜ್ನ ಏನು ಫ್ಲೆಕ್ಸಿಬಿಲಿಟಿಯಾಗಿ ಏನು ಏನಪ್ಪ ಒಂದು ಏನೋ ಒಂದು ಸೈಜಲ್ಲಿ ಒಂದು ಎನ್ಲಾರ್ಜ್ಮೆಂಟಲ್ಲಿ ಒಂದು ಡಿಸೈನ್ ಏನೋ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ, ಆ ಡಿಸೈನ್ಗೆ ನಾವು ಏನು ಮಾಡಿರ್ತೀವಿ ಅಂತಂದರೆ ಲಾಕ್ ಇಟ್ಬಿಡೋದು. ಅದೇನು ಶೇಪಲ್ಲಿದೆಯೋ ಅದೇ ಶೇಪಲ್ಲಿರಬೇಕು. ಲಾಕ್ ಇಟ್ಕೊಂಡು ಆ ಬಟ್ಟೆ ಕೆಳಗಡೆ ನಾವು ಡ್ರಾಯಿಂಗ್ ಮಾಡಿದ್ರೆ ಯಾವ ಕಾರಣಕ್ಕೂ ಕೂಡ ಅದು ಡಿಸೈನು ಶೇಕ್ ಆಗಲ್ಲ. ಓಕೆನಾ? ಅದೇ ರೀತಿಯಾಗಿ ನಾನು ಇದನ್ನು ಡ್ರಾ ಮಾಡ್ಕೊಂಡಿರೋದು ನೋಡಿ, ಈ ರೀತಿಯಾಗಿ ಫಿನಿಶಿಂಗ್ ಬಂದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಟ್ರೇಸಿಂಗ್ನ ಮಾಡೋದು ಯಾವ ರೀತಿ ಅಂತ ಇನ್ನೂ ವಿವರವಾಗಿ ತಿಳಿಸ್ಕೊಡ್ತೀನಿ, ಫುಲ್ ಡೀಟೇಲಾಗಿ. ಈ ಡಿಸೈನ್ ಯಾರ್ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೆಕ್ಸ್ಟು ಈ ಈ ಡಿಸೈನ ನೀವು ಕೂಡ ಟ್ರೈ ಮಾಡಿ, ಬಂದೇ ಬರುತ್ತೆ. ಓಕೆನಾ? ನೋಡಿ ಲಾಸ್ಟ್ ಆದಮೇಲೆ ಫಿನಿಶಿಂಗ್ ಯಾವ ಥರ ಬಂತು ಬ್ಲೌಸು ಅಂತ. Thank you so much all of you. Bye bye. Practice ಮಾಡೋದನ್ನ ಮರಿಬೇಡಿ.